ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋ ತವ್ರ ಮನೆಯಲ್ಲಿ ಸಂಜೆ ರೂಟೀನ್. ಅಂದರೆ ರಾತ್ರಿ ಅಮ್ಮ ರೊಟ್ಟಿ ಮಾಡ್ತಾಯಿದ್ದಾಳೆ, ನಾವು ಊಟ ಮಾಡ್ತಾಯಿದ್ದೀವಿ. ರೊಟ್ಟಿ ಹೇಗೆ ಮಾಡ್ತಾರೆ ಅನ್ನೋದು ಒಂದು ಝಲಕ್ ಇದರಲ್ಲಿ. ಅಮ್ಮ ರೊಟ್ಟಿ ಹೇಗೆ ಮಾಡ್ತಾರೆ ಅನ್ನೋದು ಕ್ಲಿಯರಾಗಿ ತೋರಿಸಿದ್ದೀನಿ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಕೆಲವರಿಗೆ ರೊಟ್ಟಿ ಮಾಡೋದು ಗೊತ್ತಿಲ್ಲ, ಹೇಗೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ, ಅಂಥವ್ರಿಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಮುಂದುವರ್ಸೋಣ. ಈಗ ನೋಡ್ರಿ, ಜಿಗಟ್ ಹಾಕೊಂಡ್ರೆ ಅದಕ್ಕೆ ಜಿಗಟ್ ಹೆಂಗೆ ಹಾಕೋಬೇಕು ಬೇ?
ನೀರು ಹೊಯ್ದಾಡಿಸಿ, ಗ್ಯಾಸಿನ ಮೇಲೆ ನೀರು ಹೊಯ್ದಾಡಿಸಿ ಹಿಟ್ಟು ಒಣ ಹಿಟ್ಟಿಗೆ ತೆಗ್ಗು ಮಾಡಿ ಚಮಚಲ್ಲೇ ಕಲಸ್ಕೊಳ್ಳೋದು, ಮುದ್ದಿಗತೆ ಕಲಸ್ಕೊಂಡು ಹಿಂಗೆ ಹಿಟ್ಟಿನಾಗ ಹದ ಮಾಡ್ಕೊಂಡು
ನಾದ್ಕೊಳೋದು.
ನಾದ್ಕೊಳೋದು.
ಅಂದ್ರೆ ನೀರು ಕಳ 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 ಕುದಿಬೇಕ್ರಿ.
ಹ್ಞೂ
ಅವು ನೀರು ಕುದಿಸ್ಕೊಂಡು ಒಣ ಹಿಟ್ಟಿನೊಳಗೆ ಸ್ವಲ್ಪ ಜಿಗಟ್ಟು ಮುದ್ದಿಗತೆ ತಿರುಗಾಡ್ಬಿಟ್ಟು ಅದನ್ನು ಇಲ್ಲೇ ಒಣ ಹಿಟ್ಟಿನೊಳಗೆ ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ಟು ಮಾಡೋದು ನೋಡ್ರಿ.
ಹ್ಞೂ
ಈ ಥರ ನಾದ್ಕೋಬೇಕು, ಹದದಿಂದ ನಾದ್ಕೋಬೇಕು ನೋಡ್ರಿ. ಹಿಟ್ಟು ನಾದ್ಕೊಳ್ಳೋದು ಹದವಾಗಿ ನಾದ್ಕೊಂಡ್ರೆ ಹಿಟ್ಟು ಚಂದ, ರೊಟ್ಟಿ ಚಂದ ಬರ್ತಾವ. ಸ್ವಲ್ಪ ನೋಡ್ರಿ, ಎಷ್ಟು ನೀರು ಹಾಕೊಂತಾರೆ, ಹಾಕೊಂಡ್ಬಿಟ್ಟು ಚಂದ ಹದವಾಗಿ ನಾದ್ಕೊಂಡ್ರೆ ರೊಟ್ಟಿ ಚಂದ ಸಾಫ್ಟಾಗಿ ಬರ್ತಾವು, ತಳ್ಳಗನ ಬರ್ತಾವು. ಸ್ವಲ್ಪ ಹಿಟ್ಟು ನಾದದ್ರೊಳಗೆ ಹದ ತಪ್ಪಿತು ಅಂದ್ರೆ, ಜಿಗಿಟ್ ಹಾಕೊಳ್ಳೋದ್ರೊಳಗೆ ಹದ ತಪ್ಪಿತು ಅಂದ್ರೆ ರೊಟ್ಟಿ ಸರಿಯಾಗಿ ಬರಲ್ಲ. ನಮ್ಮ ಉತ್ತರ ಕರ್ನಾಟಕದ ರೊಟ್ಟಿ ಭಾಳ ಜನ ಇಷ್ಟಪಡ್ತಾರೆ ರೀ. ನೀವು ಏನೇ ಹೇಳ್ರಿ, ಎಷ್ಟೇ ಮೃಷ್ಟಾನ್ನ ಭೋಜನ ಎಂಥ ಅಡುಗೆ ತಿಂದ್ರೂ ನಮ್ಮ ರೊಟ್ಟಿ ಸರಿ ಯಾವುದೂ ಅಲ್ಲ, ಹೌದಿಲ್ ಬೇ?
ಹ್ಞೂ ಹ್ಞೂ.
ಆದ್ರೆ ನಮ್ಮ ಅವ್ವಗಂತೂ ರೊಟ್ಟಿ ಬೇಕು, ರೊಟ್ಟಿ ಬೇಕು, ಬಿಸಿ ರೊಟ್ಟಿ ಇದ್ರೆ ಮುಗೀತು. ಮಾಡ್ತಾರೆ ಚಪಾತಿ. ಒಮ್ಮೆ ಬೆಳಗ್ಗೆ ರೊಟ್ಟಿ ಮಾಡ್ತಾರೆ, ಸಂಜೆಗೆ ಚಪಾತಿ ಮಾಡ್ತಾರೆ. ಇವತ್ತು ಬೆಳಗ್ಗೆ ಇಡ್ಲಿ ಆಗಿತ್ತಲ್ವ, ಅದಕ್ಕೆ ಈಗ ರೊಟ್ಟಿ ಮಾಡಿಬಿಡೋಣವ, ರೊಟ್ಟಿ ಊಟ ಮಾಡೋಣ ಈಗ ಅಂಥೇಳ್ಬಿಟ್ಟು ರೊಟ್ಟಿ ಮಾಡೋದಕ್ಕೆ ಹಿಟ್ಟು ನಾದಕತ್ತಾರ. ಇದು ರೊಟ್ಟಿ ಬಂಡಿ ಕಟ್ಟದದ ನೋಡ್ರಿ. ಇದು ಇಲ್ಲೇ ಮನೆಗೆ ಟೈಲ್ಸ್ ಹಾಕಿದ್ರಲ್ವ, ಅದ್ರೊಳಗಿಂದ ಕಟ್ಟಿಸ್ಯಾರ ಇದು ಈ ಥರ ಗಟ್ಟಿ ಕಲ್ಲು. ನನಗೂ ಒಂದು ರೊಟ್ಟಿ ಬಂಡಿ ತೊಗೊಂಡಿದ್ರು, ದುಡ್ಡು ಕೊಟ್ಟು ಬರ್ತಾವಲ್ಲ ಮಾರಕ್ಕೆ ಅಂತ ಹೇಳ್ಬಿಟ್ಟು, ನಮ್ಮ ಸೈಡ್ ಬರಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡಿದ್ರು. ನನಗೊಂದು ಕೊಡೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಒಬ್ರು ಅಜ್ಜಿ ಅಂದ್ರೆ ನಮ್ಮ ಅಜ್ಜಿ, ಬೇಡವಾ ತವ್ರ ಮನೆಗೆ ಕಲ್ಲು ಒಳ್ಳ ಕೊಡಬಾರ್ದು, ಕಲ್ಲು ತಕ್ಕೊಡ್ಬಾರ್ದು ಅಂತೇಕೆ ಅಂದ್ರಿ. ಹೀಗಾಗಿ ಇಲ್ಲೇ ಇಟ್ಕೊಂಡ್ರೆ ಅದನ್ನು. ತವ್ರ ಮನೆಯಿಂದ ಕಲ್ಲು ಒಳ್ಳು ಹುಟ್ಟು ತರಬಾರ್ದಂತ ನೋಡ್ರಿ. ನಿಮ್ಗೆ ಯಾರಿಗಾರು ಗೊತ್ತೈತೇನೋ, ಗೊತ್ತಿದ್ರೆ ಒಂದು ಕಮೆಂಟ್ ಹಾಕ್ರಿ. ನೋಡ್ರಿ, ಈ ಥರ ನಾದ್ಕೋಬೇಕು ನೋಡ್ರಿ ಹಿಟ್ಟು.
ಹಿಟ್ಟು ಹದ ಆಯ್ತಾ ಈಗ?
ಹ್ಞೂ ಹ್ಞೂ.
ಹಿಟ್ಟು ಭಾಳ ಮೆತ್ತಗೆ ನಾದ್ಕೊಂತಿಲ್ಲ, ಮೆತ್ತಗೆ ನಾದ್ಕೊಂಡ್ಬಿಟ್ಟು.
ಹ್ಞೂ, ರೊಟ್ಟಿ ಮೆತ್ತಗಾಗತ್ತಾವ.
ಭಾಳ ಮೆತ್ತಗೆ ನಾದ್ಕೊತಾರೆ ಹಿಟ್ಟು.
ಹ್ಞೂ.
ಹಿಟ್ಟು ಮೆತ್ತಗೆ ನಾದ್ಕೊಂಡ್ಬಿಟ್ಟು ಪಟ ಪಟ ಬಡದು ಹಾಕ್ತಾರೆ. ಈಗ ಸದ್ದು ಉಣ್ಣೆ ಪುರ್ತಕ್ಕೆ ಅಷ್ಟೇ ಮಾಡೋಣವ, ಸ್ವಲ್ಪ ಮೆತ್ತಗೆ ಹೊಟ್ಟೆ ಉಬ್ಬಿಸಿ ಮಾಡ್ತೀನಿ ಅಂತ ಏಕೆ ಮಾಡಕತ್ತಾರ. ನಾನು ಮಾಡ್ತೀನಿ ಸ್ನೇಹಿತರೆ ರೊಟ್ಟಿ. ಅಂದ್ರೆ ನನ್ನ ರೊಟ್ಟಿ ತೆಳ್ಳಗಕ್ಕವು, ನನ್ನ ರೊಟ್ಟಿ ಸ್ವಲ್ಪ ಬಿರ್ಸು ಬರ್ತಾವೆ, ಇವ್ರ ಥರ ಸಾಫ್ಟಾಗಿ ಬರಂಗಿಲ್ಲ. ನನ್ನ ರೊಟ್ಟಿ ಇಟ್ಕೊಂಡು ತಿನ್ನಕ್ಕೆ ಭಾಳ ಚಂದ ಅನಿಸ್ತಾರೆ, ಜೇಕ್ ನಂಗೆ ಇರ್ತಾವೆ ನನ್ನ ರೊಟ್ಟಿ. ಹಲ್ಲಿದ್ದರಿಗೆ ಭಾಳ ಮಸ್ತ್ ಆಕ್ಕವು, ಹಲ್ಲು ಮೆತ್ತಗಿದ್ದರಿಗೆ ನನ್ನ ರೊಟ್ಟಿ ಕೂಡ ಗುದ್ಮುರಿಗಾಡದೆ ಅವರು ಹಲ್ಲಿಲ್ಲಾರ್ದವ್ರು. ನೋಡ್ರಿ ಇವಾಗ ಇಷ್ಟೊಂದು ಹಿಟ್ಟು ಹದ ಮಾಡ್ಕೊಂಡ್ರು. ಈಗೇನಿಲ್ಲ, ಬಡಿಯೋದು ಒಂದೇ ಇನ್ನು. ಒಲಿ ಪುಟು ಮಾಡ್ಕೊಳೋದು, ಬಡಿಯೋದು.
ಏನ್ ರೊಟ್ಟಿ ಮಾಡತ್ರಿ ಏನು?
ಹ್ಞೂ, ರೊಟ್ಟಿ ಮಾಡಿ ಮುಂಜಾನೆ.
ರೊಟ್ಟಿ ಒಲಿ ಪುಟು ಮಾಡಿದಾರೆ ನೋಡ್ರಿ ಹಿಂಗೆ. ಸ್ವಲ್ಪ ಚಿಮಣಿ ಎಣ್ಣೆ ಹಾಕಿಬಿಟ್ಟು ಕಡ್ಡಿ ಕೊರ್ದು ಹಚ್ಬಿಟ್ರೆ ಒಲೆ ಹತ್ಕೊಂಡ್ಬಿಡುತ್ತೆ. ಮ್ಯಾಲೆ ಪ್ಲಾಸ್ಟಿಕ್ ಇಟ್ಬಿಡ್ತಾರೆ, ಆರೋದೇ ಇಲ್ಲ, ಅದು ಪ್ಲಾಸ್ಟಿಕ್ ಹತ್ಕೊಂಡು ಬಂದ್ಬಿಡುತ್ತೆ. ಕಿರಾಣಿ ಮಾಲು ತಂದದ್ದು, ಹಾಲು ತಂದದ್ದು ಯಾವುದು ವೇಸ್ಟ್ ಮಾಡಲ್ಲ ನೋಡ್ರಿ ನಮ್ಮಮ್ಮ. ಈ ಥರ ಒಲೆಗೆ ಹಚ್ಚಿಬಿಡ್ತಾರೆ, ಹತ್ಕೊಂಡ್ಬಿಡುತ್ತೆ ಅದು. ಈಗ ಮಾಡ್ತಾರೆ ನೋಡ್ರಿ ರೊಟ್ಟಿ. ರೊಟ್ಟಿ ಈ ಥರ ಗಾಲಿ ಮಾಡ್ಕೊತಾರೆ. ಕೈಲೇನೆ ಬಡಿತಾರೆ ನೋಡ್ರಿ, ಇದು ಹೊಟ್ಟೆ ತೀಡಲ್ಲ ಏನಿಲ್ಲ.
ನೋಡ್ರಿ, ಹಿಂಗೆ ಕೈಯಿಂದನೇ ಹಾಕಿಬಿಡ್ತಾರೆ. ನಾವಾದ್ರೆ ಕೆಳಗೆ ಒಂದು ರೊಟ್ಟಿ ತೊಗೊಂಡು ರೊಟ್ಟಿಯಿಂದ ಹಾಕ್ತೀವಿ, ಅವರೆಲ್ಲ ಕೈಯಿಂದನೇ ಹಾಕಿಬಿಡ್ತಾರೆ. ನೀರು ಹಚ್ಚಿದ್ರು, ಒಂದು ಮೈ ನೀರು ಹಚ್ಚಿ ಒಂದು 10 ಸೆಕೆಂಡ್ ಬಿಟ್ಟು ಮತ್ತೆ ವಾಪಸ್ ತಿರ್ಗಾಕೋದು. ಮತ್ತು ಆ ಕಡೆ ಇಲ್ಲಿ ಅದು ರೊಟ್ಟಿ ತಿರ್ಗಾಕಂದ್ರೆ ಮತ್ತೆ ಇಲ್ಲೊಂದು ಉಳ್ಳಿ ಮಾಡ್ಕೊಳೋದು, ಆ ಕಡೆ ರೊಟ್ಟಿ ತಿರ್ಗಾಕೋದು. ಹಾಂ ನೋಡಿರಿ ರೊಟ್ಟಿ. ಅದು ರೊಟ್ಟಿ ಸುಡಿದ್ರಾಗ ಮತ್ತೆ ಇಲ್ಲೊಂದು ರೊಟ್ಟಿ ಮಾಡ್ಕೊಂಡ್ಬಿಡ್ತಾರೆ. ಅದೊಂದು ರೊಟ್ಟಿ ಆಗದ್ರಾಗ ಅಲ್ಲೊಂದು ರೊಟ್ಟಿ ಸುಟ್ಟಿತ್ತು ನೋಡ್ರಿ. ಆಯ್ತು, ರೊಟ್ಟಿ ರೆಡಿ ಆಯಿತು. ನೋಡ್ರಿ, ಹಿಂಗೆ ಮಾಡ್ತಾರೆ ರೊಟ್ಟಿ ನಮ್ಮ ಕಡೆಗೆ.
ಫುಲ್ ಸಾಫ್ಟ್ ಆಗಿರ್ತಾವೆ ರೊಟ್ಟಿ. ಇಲ್ಲಿ ನೋಡ್ರಿ, ನೋಡಿ ಮೊಟ್ಟಿಗೆ ಮಾಡಿದ್ರೆ ಇಷ್ಟೇ ಎಷ್ಟು ನೋಡ್ರಿ, ಎಷ್ಟು ಮೆತ್ತಗಾಯ್ತು ನಮ್ಮ ಅವ್ವನ ರೊಟ್ಟಿ. ಎಷ್ಟು ಮೆತ್ತಗೆ ಮಾಡ್ತಾಳೆ ನಮ್ಮವ್ವ ರೊಟ್ಟಿ. ಹಿಂಗೈತೆ ನೋಡ್ರಿ. ನಮ್ಮವ್ವ ರೊಟ್ಟಿ ಮಾಡಿದ್ದು ನಿಮಗೆ ಹೆಂಗೆ ಅನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ನಿಮ್ಗೆ ಯಾರಿಗೆಲ್ಲ ರೊಟ್ಟಿ ಉಣಂಗಾಯ್ತು ಬರ್ರಿ ಊಟ ಮಾಡಕ್ಕೆ. ಹಂಗೆ ನೀವು ಯಾರೆಲ್ಲ ಅವ್ವಂದ್ರ ಕೈಯಾಗ ರೊಟ್ಟಿ ಮಾಡ್ಕೊಂಡು ಊಟ ಮಾಡ್ತೀರಿ ಅದನ್ನೂ ಒಂದು ಹೇಳ್ರಿ, ನನಗೊಂದು ಖುಷಿ ಆಗುತ್ತೆ.
ಬರ್ರಿ ಎಲ್ಲರೂ ಊಟ ಮಾಡೋಣ. ಊಟ ಮಾಡಕತ್ತೀವಿ. ತೋರ್ಸ್ ಏನೈತೆ ಅನ್ನೋದು. ಅಮ್ಮ ಮಾಡಿದ ಪಲ್ಯ, ಪಿಟ್ಲ,
ಹಿಟ್ಟಿನ ಪಲ್ಯ, ಕಡಲೆ ಚಟ್ನಿ,
ಕಡಲೆಬೇಳೆ ಚಟ್ನಿ, ಅದ್ರ ಜೊತೆ ಮೊಸರು. ಸೂಪರ್ ಊಟ. ಅದ್ರಾಗ ಸಂಜೆ ಮುಂದೆ ಸ್ನ್ಯಾಕ್ಸ್ ಅದು ಇದು ಬಾಯಾಡ್ಸಿದ್ವಿ. ಬರ್ರಿ ಎಲ್ಲರೂ ಊಟ ಮಾಡಮ್ಮ.
ಎಲ್ಲಿಗೆ ಹೋದ ಮಾಮ?
ಊಟ ಮಾಡೋದು ಅಲ್ಲೊಬ್ರು ಇಲ್ಲೊಬ್ರು ಅಲ್ಲೊಬ್ರು ತಿರ್ಗಾಡಕತ್ತಾರ. ನಾವು ಊಟ ಮಾಡ್ತೀವಿ, ಸುಮ್ಮನೆ ಮನ್ಕೊಂಬಿಡ್ತೀನಿ ಆ ಕಡೆ.
ಹ್ಞೂ.
ಬರ್ರಿ ಎಲ್ಲರು. ಖಾರ ಮಾತ್ರ ಸೂಪರ್ ಆಗೈತಿ. ನಾನು ಇನ್ಮೇಲೆ ಹಿಂಗೆ ಕೊಡ್ತೀನಿ ಖಾರ.
ಹ್ಞೂ.
ಅಮ್ಮ ಮಾಡಿದ ನಾವು ಹಿಟ್ಟಿನ ಪಲ್ಯ ಅಂತೀವಿ, ಹಳ್ಳಿ ಭಾಷೆ ಒಳಗೆ ಹಿಟ್ಟಿನ ಪಲ್ಯ ಇದು. ನಿಮ್ಗೆ ಬೆಂಗಳೂರವ್ರಿಗೆ ಅರ್ಥ ಆಗಂಗೆ ಹೇಳ್ಬೇಕಂತಂದ್ರೆ ಪಿಟ್ಲ ಸೂಪರ್ ಮಾಡಿರ್ತಾರೆ. ಅಮ್ಮನ ಕೈಯಿಂದ ಪಿಟ್ಲ ತಿನ್ಬೇಕು. ನಾ ಇಲ್ಲಿ ಬಂದಾಗ ಒಮ್ಮೆ ಹೇಳಿ ಮಾಡ್ಸ್ಕೊಂಡು ತಿಂತೀನಿ ಇದನ್ನು. ಓಕೆ ಸ್ನೇಹಿತರೆ, ಊಟ ಮಾಡಿ ಸಿಗ್ತೀನಿ ಮತ್ತೆ.
ಯಾಕಾರ?
ಉಂಡು ನೋಡ್ಕೊತಪ್ಪ.